ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣವು ಮೀಸಲು ನಿಮಗೆ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಸಂತೋಷದ ಶುಭ ಸುದಿನ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ.
ಹಾಗೆ ಇಂದು ಶ್ರಾವಣದ ಶುಕ್ರವಾರದ ವರಮಹಾಲಕ್ಷ್ಮಿ ಹಬ್ಬದ ಫಸ್ಟ್ ಎಲ್ಲರ ಶುಭಾಶಯಗಳು. ಒಂದಿಗೆ ಇಂದು ನನ್ನ ಸ್ನೇಹಿತರಾದ ಟೌನ್ ಬ್ಯಾಂಕ್ ಅಧ್ಯಕ್ಷರಾದ ಬಿ ನಾಗರಾಜ್ ಅವರು, ಇದೇ ತಾಲೂಕಿನ ಈಗ MLC ಆದ MTB ನಾಗರಾಜಣ್ಣ ಆಶೀರ್ವಾದ ಅವರ ಮೇಲೆ ಇರಬೇಕಂದ್ರೆ, ಮತ್ತೆ ಈಗ ಯುವಕರಾದ ಯುವ ಮಿತ್ರ ಈಗ ಬಂದು ಬರ್ತಾ ಇರೋ ರಾಜೇಶ್ ಅಣ್ಣ ಅವ್ರಿಗೂ ಅವರು ಸಹಾಯದಿಂದ ನಮ್ಮ ನಾಗರಾಜಣ್ಣವರು, ನಮ್ಮ ನಾಗರಾಜು ಇನ್ನ ಉನ್ನತ ಸ್ಥಾನದ ಬೆಳೀಲಿ. ಇವತ್ತು ಈ ತಾಲೂಕು ಈ ಸ್ಥಾನಗಳು ನಮ್ಗೆಲ್ಲ ಅಧಿಕಾರ ಕೊಡಬೇಕಂದ್ರೆ ಅವರ ಆಶೀರ್ವಾದದಿಂದ ಇವತ್ತು ನಾವೆಲ್ಲ ಇಂಥ ಸ್ಥಾನದಲ್ಲಿ ಇದ್ದೀರಿ. ನಮ್ಮ ನಾಗರಾಜ ಆಗ್ಲಿ, ನಾನಾಗ್ಲಿ, ಯಾರೇ ಆಗ್ಲಿ, ಏನೇ ಆಗ್ಲಿ, ಕಷ್ಟ ಸುಖಗಳಿಗೆ ಏನು ಆರಿಸ್ಬೇಕಂದ್ರೆ ಇವತ್ತು ನಮ್ಮ ನಾಗರಾಜಣ್ಣವರ ಆಶೀರ್ವಾದನೇ ನಮಗೆ ಶ್ರೀರಕ್ಷೆಯಾಗಿ ಇದೆ. ಅವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹುಟ್ಟುಹಬ್ಬ ಅವರು ಯಾವತ್ತೇ ಆಗ್ಲಿ, ನಮ್ಗೆ ಯಾವತ್ತೇ ಆಗ್ಲಿ, ಯಾರದೇ ಆಗ್ಲಿ, ಅವ್ರಿಗೆ ಹುಟ್ಟುಹಬ್ಬಕ್ಕಿಂತ ಮುಂಚೆ ಯಾರದೇ ಹುಟ್ಟುಹಬ್ಬ ಆದ್ರೂ ಫಸ್ಟ್ ಅವ್ರು ಬಂದು, ಏ ಯಾರೇ ಆಗ್ಲಿ ಹುಟ್ಟುಹಬ್ಬ ಆಚರಿಸ್ರಿ, ಫಸ್ಟ್ ಅವ್ರಿಗೆ ಯಾರೇ ನಮ್ಮ ಸ್ನೇಹಿತರದ್ದು ಯಾರದೇ ಇರ್ಲಿ ಬಂದು ಅವರು ಹುಟ್ಟುಹಬ್ಬ ಆಚರಿಸ್ತಾರೆ. ಇವತ್ತು ಅವ್ರದ್ದು ಹುಟ್ಟುಹಬ್ಬ ಆಗಿಂದ ನಾವೆಲ್ಲ ಸೇರಿ ನಮ್ಮ ಪೇಟೆ, ನಮ್ಮ ಫ್ರೆಂಡ್ಸ್, ನಮ್ಮ ಕುಲಬಾಂಧವರೆಲ್ಲ ಸೇರಿ ಅವ್ರ ಹುಟ್ಟುಹಬ್ಬ ನಾವು ಆಚರಿಸ್ತಾ ಇದ್ದೀವಿ.
ನಮ್ಮ ಮಾಜಿ ಟೌನ್ ಬ್ಯಾಂಕ್ ಅಧ್ಯಕ್ಷರಾದ ನಾಗಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ. ದೇವ್ರವ್ರ್ಗ ಆರೋಗ್ಯ, ಐಶ್ವರ್ಯ, ಅಂತಸ್ತು ಇನ್ನ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾ ಇದ್ದೀರಿ. ನಾಗಣ್ಣ ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲ ಯುವಕರು, ನಮ್ಮ ಪೇಟೆ ಎಲ್ಲ ಕುಲ್ಬಂದವರು ಸೇರಿ, ಫ್ರೆಂಡ್ ಸರ್ಕಲ್ ಎಲ್ಲ ಸೇರಿ, ನಾಗಣ್ಣವ್ರ ಅಭಿಮಾನಿಗಳೆಲ್ಲ ಸೇರಿ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀರಿ. ಅವರು ಉನ್ನತ ಮಟ್ಟಕ್ಕೆ ಬೆಳೀಲಿ, ಇನ್ನ ಮುಂದೆ ಒಳ್ಳೆ ಅಧಿಕಾರಕ್ಕೆ ಹೋಗ್ಲಿ ಅಂತ ಆಶೀರ್ವಾದ ಮಾಡ್ತೀರಿ.
ಅಂತ ಬಿ ನಾಗರಾಜ್ ಅವರಿಗೆ 51ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೂ ಇವತ್ತಿನ ದಿನ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಎಲ್ಲರಿಗೂ ಅವ್ರ ಕಡೆಯಿಂದ, ನಮ್ಮ ಟೌನಿನ ಎಲ್ಲಾ ಬ್ಯಾಂಕಿನ ಸದಸ್ಯರಿಗೂ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಅವ್ರ ಕಡೆಯಿಂದ ಶುಭಾಶಯಗಳನ್ನು ಕೋರುತ್ತಾ, ವರಮಹಾಲಕ್ಷ್ಮಿ ಹಬ್ಬ ಅವ್ರಿಗೆ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ಅವ್ರನ್ನ ಕಾಪಾಡಲೆಂದು ನಮ್ಮ ಈ ಅಶ್ವತ್ಥಕಟ್ಟೆ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಹಾಗೂ ಕುರುಬರಪೇಟೆಯ ಎಲ್ಲಾ ಸ್ನೇಹಿತರ ಪರವಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ 51ನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇವೆ. ಹಾಗೂ ಯಾವುದೇ ಕಾರ್ಯಕ್ರಮ, ಯಾವುದೇ ಕಾರ್ಯಗಳಾಗಲಿ, ಟೌನ್ ಬ್ಯಾಂಕಿನ ಯಾವುದೇ ಸಣ್ಣ ಪುಟ್ಟ ಕೆಲಸಗಳಾಗಲಿ, ಮುಂದೆ ನಿಂತು ಎಲ್ಲಾ ಕೆಲಸ ಕಾರ್ಯಗಳನ್ನು ಮುತುವರ್ಜಿಯಿಂದ ಅವರು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಆದ್ರಿಂದ ಎಲ್ಲಾ ನಮ್ಮ ಇದೇ ತರ ಮುಂದೆ ಜೀವನದಲ್ಲಿ, ರಾಜಕೀಯದಲ್ಲಿ ಇನ್ನ ಮೇಲ್ ಬರಲಿ ಅಂತೇಳಿ ನಮ್ಮ ಎಲ್ಲಾ ಪೇಟೆಯ ಎಲ್ಲಾ ಯುವಕರ ಪರವಾಗಿ ಹಾಗೆ ಹೊಸಕೋಟೆ ಟೌನಿನ ಎಲ್ಲಾ ಬ್ಯಾಂಕ್ ಸದಸ್ಯರ ಪರವಾಗಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಪರವಾಗಿ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇವೆ.